ನಾಳೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಜೊತೆ ಮೀಟಿಂಗ್ ಇದೆ, ಸರಣಿ ಮೀಟಿಂಗ್ಗಳಿದೆ.
ಹಾಂ, ಇವತ್ತು ಬರ್ತಾರೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ನವರು, ನಾಳೆ ಬರ್ತಾ ಇದ್ದಾರೆ. ನಾಳೆ ನನ್ನನ್ನು ಭೇಟಿ ಮಾಡ್ತಾರೆ ಮತ್ತು ನಮ್ಮ ಆಫೀಸರ್ಸ್ಗಳನ್ನೆಲ್ಲ ಭೇಟಿ ಮಾಡ್ತಾರೆ. ನಾವು ಅವರಿಗೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ನುನಲ್ಲಿ ಚೇರ್ಮನ್ರಿಗೆ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಏನೇನು ಅನ್ಯಾಯಗಳಾಗಿದ್ದಾವೆ, Karnataka the most suffered state ಅಂತ ಅವ್ರಿಗೆ ನಾವು ಒತ್ತಿ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತು ಡೆವಲ್ಯೂಷನ್ನಲ್ಲಿ ಹೆಚ್ಚು ಕೊಡಬೇಕು ಅಂತಕ್ಕಂಥದ್ದನ್ನು ಕೂಡ ಒತ್ತಾಯ ಮಾಡ್ತೀವಿ. ಯಾಕಂದರೆ ಈಗ ನಲವತ್ತೊಂದು ಪರ್ಸೆಂಟ್ ಕೊಟ್ಟಿದ್ದಾರೆ, ಕನಿಷ್ಠ ಐವತ್ತು ಪರ್ಸೆಂಟ್ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಐವತ್ತು ಪರ್ಸೆಂಟು ಒಟ್ಟು ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಐವತ್ತು ಪರ್ಸೆಂಟ್ ಕೊಡಬೇಕು ರಾಜ್ಯಗಳಿಗೆ ಅಂತ ಒತ್ತಾಯ ಮಾಡ್ತಕ್ಕಂಥದ್ದು. ಜೊತೆಗೆ ಸೆಸ್ಸು ಮತ್ತು ಸರ್ಚಾರ್ಜ್ ಅದನ್ನು ಅವರೇ ವಸೂಲು ಮಾಡಿ ಇಟ್ಕೋತಾರೆ, ಅದರಲ್ಲಿ ರಾಜ್ಯಗಳಿಗೂ ಕೂಡ ಪಾಲು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತೀವಿ. Because ಈಗ ಸೆಸ್ಸು ಸರ್ಚಾರ್ಜು ಜಾಸ್ತಿ ಆಗ್ತಾ ಇದೆ, ಡೆವಲ್ಯೂಷನ್ಗೆ ಟ್ಯಾಕ್ಸು ಕಡಿಮೆ ಆಗ್ತಾ ಇದೆ. ಅದಕ್ಕೋಸ್ಕರ ಅದನ್ನು ನಾವು ಕೇಳಬೇಕು ಅಂತಕ್ಕಂಥದ್ದು ಕೂಡ ಅಭಿಪ್ರಾಯ ಇದೆ.
ಸರ್, ಬಾ ಬಾ
ಸರ್, ಇದುವರೆಗೂ ಅನ್ಯಾಯ ಆಗ್ತಾ ಬಂದಿದೆ, ಅದರಲ್ಲಿ ಈ ಬಾರಿ ಸರಿಪಡಿಸ್ತಾರೆ ಅನ್ನೋ ವಿಶ್ವಾಸ ಇದೆ ಅಂದ್ರೆ ಈ ಇದುವರೆಗೂ ಕೂಡ
ಸರ್, ಹಾಗೆ ಈ ಕಡೆ ಈ ಕಡೆ.
ಸಿ ಫೈನಾನ್ಸ್ ಕಮಿಷನ್ನು ಅದು ಕಾನ್ಸ್ಟಿಟ್ಯೂಷನಲ್ ಬಾಡಿ, ಯಾವಾಗಲೂ ಕೂಡ ವಿಶ್ವಾಸ ಇದ್ದೇ ಇರ್ತದೆ.
ಹಳೆ ಹಳೆ ಹಣೆ ಬಾಕಿ ಬೇರೆ ಬರೋಕಿಲ್ಲ
ನಾವು ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ಅವರಿಗೆ ಏನೇನು ಎಲ್ಲೆಲ್ಲಿ ಅನ್ಯಾಯ ಆಗಿದೆ ಫಿಫ್ಟೀನ್ ಫೈನಾನ್ಸ್ ಕಮಿಷನಲ್ಲಿ ಅದನ್ನೆಲ್ಲ ಹೇಳ್ತೀವಿ.
ಸರ್. ನಾಳೆ ಕೋರ್ಟ್ ಕೇಸ್ ಇದೆ ಅಲ್ಲ?
ಬಿಜೆಪಿಯವರು ಖರ್ಗೆ ಅವರ ಇದಕ್ಕೆ ಸಂಬಂಧಪಟ್ಟಂಗೆ ಇಶ್ಯೂ ಮಾಡ್ತಾ ಇದ್ದಾರೆ ಸರ್, ರಾಜ್ಯಪಾಲರಿಗೂ ದೂರ ಕೊಟ್ಟರು.
ನೋಡಿ, ಅದು ಕಾನೂನು ಪ್ರಕಾರ ಮಾಡಿದ್ದೀವಿ. ಅವ್ರಿಗೆ ಟ್ರಸ್ಟಿಗೆ ಐದು ಎಕರೆ ಜಮೀನು ಕೊಟ್ಟಿದ್ದೀವಿ, ದುಡ್ಡು ತಗೊಂಡು ಕೊಟ್ಟಿದ್ದೀವಿ, ಗೊತ್ತಾಯ್ತಾ? ಅದು ಕಾನೂನು ಪ್ರಕಾರ ಮಾಡಿರೋದ್ರಿಂದ ಅದನ್ನು ಇಶ್ಯೂ ಮಾಡಬೇಕಾದಂಥ ಅಗತ್ಯ ಇಲ್ಲ. ಹಾಗಾದರೆ ಇವ್ರ ಕಾಲದಲ್ಲಿ ಚಾಣಕ್ಯ ಯೂನಿವರ್ಸಿಟಿಗೆಲ್ಲ ಜಮೀನು ಕೊಟ್ಬಿಟ್ರು, ಹಾಂ, ನೂರಾರು ಎಕರೆ ಕೊಟ್ರಲ್ರಿ. ಬೇರೆ ಬೇರೆ ಟ್ರಸ್ಟ್ಗಳಿಗೆಲ್ಲ, ಆರ್ ಎಸ್ ಎಸ್ ಟ್ರಸ್ಟ್ಗಳಿಗೆಲ್ಲ ಕೊಟ್ರಲ್ಲ, ಅದಕ್ಕೇನು ಹೇಳ್ತಾರೆ? ನಾವು ಇದನ್ನು ಕಾನೂನು ಪ್ರಕಾರವಾಗಿ ಕೊಟ್ಟಿದ್ದೀವಿ.
ಸರ್, ಈ ಕಡೆ ಸೈಡ್.